ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ಒಂದು ವ್ಲಾಗ್ ಬಂದು ಹಬ್ಬ ಆದ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ ಶನಿವಾರದ ವ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆ ಎದ್ದು ನಾನು ಇವತ್ತು ಎದ್ದಿದ್ದೇ ಲೇಟು ಅಂತಲೇ ಹೇಳ್ಬೋದು. ಯಾಕೆಂದರೆ ಹಿಂದಿನ ದಿನ ನಾನು ನಿದ್ದೆ ಏನೂ ಮಾಡಿರಲಿಲ್ವಲ್ಲ, ಸೊ ಹಾಗಾಗಿ ಲೇಟಾಗಿ ಎದ್ದಿದ್ದೆ. ನಾನು ತಿಂಡಿ ಏನೂ ಕೂಡ ರೆಡಿ ಮಾಡಿಕೊಡ್ಲಿಲ್ಲ, ಆನಂದ್ ಹಾಗೇ ಹೋದರು. ನಮಗೆ ಅಂತ ಹೇಳಿ ಸಾಂಬಾರಿತ್ತು, ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಆದೆ. ಒಬ್ಬಟ್ಟು ಸಾಂಬಾರಿತ್ತು, ಹಾಗಾಗಿ ಬೇರೆ ಕೆಲಸಗಳೇನೇನಿದೆ ಅದನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದಷ್ಟು ಬಟ್ಟೆಗಳಿತ್ತು, ಮೆಷಿನ್ಗೆ ಹಾಕೋದೆಲ್ಲ ಸರಿ ಹಾಕೋಣ ಅಂತ ಹೇಳಿ ಹಾಗೆ ಬೆಡ್ಶೀಟ್ಗಳಿತ್ತಲ್ಲ ಅದನ್ನು ಕೂಡ ನೀಟಾಗಿ ಮಡಚಿ ಎತ್ತಿಟ್ಟೆ. ಅದಾಗಿದ್ಮೇಲೆ ಇವತ್ತು ಬಂದು ಕಳಶನ ತೆಗಿಬೇಕು, ಅಂದರೆ ಲಕ್ಷ್ಮಿನ ತೆಗಿಬೇಕು. ಅದಕ್ಕೆ ಅಂತಲೇ ಕೊನೆಯದಾಗಿ ಒಂದ್ಸರಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಸ್ನಾನ ಮಾಡಬೇಕು. ಸ್ನಾನ ಮಾಡಾದಮೇಲೆ ಕದಲಿಸೋಣ ಅಂತ ಹೇಳಿ ಸುಮ್ಮನೆ ಆದೆ. ಇನ್ನು ಕೆಲವರೆಲ್ಲ ನನಗೆ ಹೇಳ್ತಾಯಿದ್ರು, ನಾವೇನಾದರೂ ನೆಕ್ಸ್ಟ್ ಡೇ ತೆಗಿಬೇಕು ಅಂತಂದರೆ ಹಿಂದಿನ ದಿನವೇ ನೈಟಲ್ಲಿ ಕದಲಿಸ್ಬೇಕು ಅಂತ. ನನಗೇನೋ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಾನು ಬೆಳಗ್ಗೆಲೆ ಕದಲಿಸೋಣ ಅಂತ ಹೇಳಿ, ಬೇಕಂದರೆ ಲೇಟಾಗಿ ತೆಗೆದ್ರೆ ಆಯಿತು ಅಂತ ಹೇಳಿ ಸುಮ್ಮನೆ ಆದೆ. ಇನ್ನು ಎಲ್ಲ ಕೆಲಸ ಆದಮೇಲೆ ಸರಿ ಬಟ್ಟೆಗಳನ್ನೆಲ್ಲ ಆವಾಗಲೇ ಎತ್ತಿಟ್ಟಿದ್ನೆಲ್ಲ ಮೆಷಿನ್ಗೆ ಹಾಕ್ಬಿಡೋಣ ಅಂತ ಹೇಳಿ ಬಟ್ಟೆಗಳನ್ನೆಲ್ಲನೂ ಮೆಷಿನ್ಗೆ ಹಾಕಿ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಬಂದು ಇವಾಗ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆನ ಮಾಡ್ತಾಯಿದ್ದೀನಿ. ಇನ್ನು ನಾವು ಲಕ್ಷ್ಮಿನ ತೆಗೆಯೋದಕ್ಕಿಂತ ಮುಂಚೆನೇ ಮೂರು ಸರಿ ಪೂಜೆ ಮಾಡಬೇಕಂತೆ. ಅಂದರೆ ನಾನು ಶುಕ್ರವಾರ ಒಂದು ಸರಿ, ಅಂದರೆ ಬೆಳಗ್ಗೆಲಿ ಒಂದು ಸರಿ, ಸಂಜೆಲಿ ಒಂದು ಸರಿ, ಮತ್ತು ಶನಿವಾರ ಬೆಳಗ್ಗೆ ಒಂದು ಸರಿ, ಮೂರು ಪೂಜೆ ಆಯ್ತಲ್ವ. ಹಾಗಾಗಿ ಮೂರು ಪೂಜೆ ಆದಮೇಲೆ ಕದಲಿಸೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಪೂಜೆ ಎಲ್ಲ ಆದಮೇಲೆ ನಾನಿಲ್ಲಿ ಕೊನೆಯದಾಗಿ ಕದಲಿಸೋಕ್ಕಿಂತ ಮುಂಚೆನೇ ದೃಷ್ಟಿ ತೆಗಿಬೇಕಲ್ವ ಅಮ್ಮನವರಿಗೆ, ಹಾಗಾಗಿ ದೃಷ್ಟಿಯೆಲ್ಲ ತೆಗೆದ್ಬಿಟ್ಟು ಆಮೇಲೆ ಮೂರು ಸರಿ ಬಲಗಡೆಗೆ ಕದಲಿಸ್ಬೇಕಂತೆ. ಸೊ ನಾನು ಕೂಡ ಅದೇ ಥರನೇ ಮಾಡಿದೆ. ಕೊನೆಯದಾಗಿ ನೋಡ್ಕೊಬಿಡಿ, ಈ ಥರ ನಾನು ರೆಡಿ ಮಾಡಿದ್ದಿದ್ದು. ಇವಾಗೆಲ್ಲ ಇದನ್ನು ನೀಟಾಗಿ ಒಂದು ಕಡೆಯಿಂದ ತೆಗಿಬೇಕು. ಹಾಗಾಗಿ ನಾನು ಸ್ವಲ್ಪ ಹೊತ್ತು ಬಿಡೋಣ ಅಂತ ಹೇಳಿ ನಾನು ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ, ಆಮೇಲೆ ತೆಗಿಯೋಣ ಅಂತ ಹೇಳ್ಬಿಟ್ಟು. ಕೆಲವರೆಲ್ಲ ಹಾಗೆ ಹೇಳ್ತಾಯಿದ್ರು, ಹಿಂದಿಂದನೇ ಕದಲಿಸ್ಬೇಕಂತೆ ಅಂತ ಹೇಳಿ. ಸೊ ನಾನು ಹಂಗೆ ಹಂಗಾಗಿನೇ ತೆಗ್ದಿದ್ದು ಪೂಜೆ ಮಾಡಿದ ತಕ್ಷಣ ತೆಗಿಯೋದು ಬೇಡ ಅಂತ ಹೇಳಿ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತೆಗಿಯೋಣ ಅಂತ ಸುಮ್ಮನಾದೆ. ಇವಾಗ ತೆಗಿತಾ ಇದ್ದೀನಿ, ಒಂದೊಂದಾಗಿ ಪ್ಲೇಟ್ಗಳನ್ನೆಲ್ಲನೂ ಕೂಡ ತೊಗೊತಾ ಇದ್ದೀನಿ. ನನಗಂತೂ ಬೇಜಾರಾಗ್ತಾಯಿತ್ತು ಲಕ್ಷ್ಮಿನ ತೆಗಿಯೋದಕ್ಕೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನನಗಂತೂ ತೆಗಿಯೋ ಮನಸ್ಸೇ ಇರಲಿಲ್ಲ. ಹಿಂದಿನ ದಿನ ನೈಟ್ ಬಂದು ಎಷ್ಟೆಲ್ಲ ಕಷ್ಟಪಟ್ಟು ರಾತ್ರಿ ಎಲ್ಲ ನಿದ್ದೆಗಿಟ್ಟು ಐದು ನಿಮಿಷನೂ ಕೂಡ ನಿದ್ದೆ ಮಾಡದೇ ಇಷ್ಟೆಲ್ಲ ರೆಡಿ ಮಾಡಿದ್ವಿ. ಇವಾಗ ತೆಗಿಬೇಕು ಅಂತಂದರೆ ಬೇಜಾರಾಗುತ್ತಲ್ವ. ಸೊ ನನಗೂ ಕೂಡ ಅದೇ ಥರನೇ ಅನ್ನಿಸ್ತಾ ಇತ್ತು. ಬಟ್ ಬೇರೆ ದಾರಿ ಇಲ್ವಲ್ಲ, ಮತ್ತೆ ಮುಂದಿನ ವರ್ಷದವರೆಗೂ ಕಾಯಲೇಬೇಕು ನಾವು ಈ ಥರ ಎಲ್ಲ ರೆಡಿ ಮಾಡೋದಕ್ಕೆ. ಹೂವಂತೂ ಯಾವುದು ಅಷ್ಟೇ ಒಂದು ಸ್ವಲ್ಪನೂ ಕೂಡ ಬಾಡಿರಲಿಲ್ಲ. ನನಗಂತೂ ನೋಡ್ತಾ ಇದ್ದರೆ ತುಂಬಾ ಖುಷಿಯಾಗೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ. ಹೂವಿನ ಹೂವಿನ ಹಾರ ಮಾಡಿರೋದು ಅಷ್ಟೇ ನೀಟಾಗಿ ಕಾಣಿಸ್ತಾ ಇತ್ತು. ಇನ್ನು ನಾನು ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೆ, ನಾನು ಹಣ್ಣುಗಳನ್ನೇನು ಕೂಡ ತಂದಿಟ್ಟಿರಲಿಲ್ಲ ಅಂತ ಹೇಳಿ. ಆಮೇಲೆ ಸಂಜೆ ಹೋಗಿ ಎಲ್ಲ ಹಣ್ಣುಗಳನ್ನೂ ತೊಗೊಂಡು ಬಂದು ಸಂಜೆ ಪೂಜೆ ಮಾಡ್ತಿದ್ನಲ್ಲ ಆ ಟೈಮಿಗೆ ಇಟ್ಟಿದ್ದೆ. ಇನ್ನು ಎಲ್ಲರೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಲಕ್ಷ್ಮಿ, ಹಾಗೆ ಚೆನ್ನಾಗಿ ಕೂರಿಸಿದ್ಯಾ ಅಂತ ಹೇಳಿದ ಕೇಳಿದ್ರಂತೂ ತೆಗೆಯೋದಕ್ಕೆ ಮನಸ್ಸಿರಲಿಲ್ಲ ನನಗೆ, ಅಷ್ಟು ಖುಷಿ ಆಗ್ತಾಯಿತ್ತು.
ಕವರ್ ತಕಬ ಎಲ್ಲ ನಾವು ಹೂವು ಗಿವ್ವ ಎಲ್ಲ ಎತ್ತಾಕ ಸರಿ ಹೋಗಪ್ಪ.
ಓ ಒಂಟವಳಿಗೆ.
ಕುಯ್ದು ನಾಳೆ ಕುಯ್ಲ ಸ್ಕೂಲು ಸೋಮವಾರದಿಂದ ಕಳಿಸ್ಬೇಕು.
ಹಾಗೆ ಈ ಲೈಟಿಂಗ್ಸ್ ಬಂದು ನಾನು ಆನಂದ್ ಬರ್ತ್ಡೇಗೆ ಅಂತ ಹೇಳ್ಬಿಟ್ಟು ಡೆಕೋರೇಷನ್ ಮಾಡೋದಕ್ಕೆ ಅಂತ ಯಾವಾಗಲೂ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಅದು ಬಂದು ವೈರೇ ಜಾಸ್ತಿ ಇದೆ, ಲೈಟ್ಗಳೇ ಕಡಿಮೆ ಇರೋದ್ರಿಂದ ನಾನು ಆನಂದ್ ಲಕ್ಷ್ಮಿ ಮೇಲೆ ಹಾಕೋದು ಬೇಡ, ಹಾಗೆ ಈ ಥರ ಕೆಳಗಡೆ ಹಾಕಿರ್ತೀನಿ ಅಂತ ಹೇಳ್ಬಿಟ್ಟು ಹಾಕಿದರು. ಬಟ್ ಅದು ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಎಲ್ಲ ಪ್ಲೇಟ್ಗಳನ್ನು ಕೂಡ ಎತ್ತಿಟ್ಟಿದ್ದಾದಮೇಲೆ ಆಮೇಲೆ ಬೇಕು ಅಂದರೆ ನೀಟಾಗಿ ಎಲ್ಲನೂ ಎತ್ತಿಟ್ಕೋಬೋದು ಅಂತ ಹೇಳಿ ನಾನು ಪ್ಲೇಟ್ಗಳನ್ನೆಲ್ಲನೂ ಕೂಡ ಅಡುಗೆ ಮನೆಗೆ ಎತ್ತಿಟ್ಕೊಬಿಟ್ಟೆ. ಅದಾಗಿದ್ಮೇಲೆ ನಾನಿಲ್ಲಿ ಒಂದೊಂದಾಗಿಯೇ ಎಲ್ಲನೂ ತೆಗೆದ್ಬಿಟ್ಟು ನೀಟಾಗಿ ಎತ್ಕೊತಾ ಇದ್ದೀನಿ. ಲಕ್ಷ್ಮಿ ಮುಖವಾಡನೂ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ನಮ್ಮವ್ವ ಹೇಳ್ತಾ ಇತ್ತು, ಇದನ್ನೆಲ್ಲನೂ ಕೂಡ ಎಲ್ಲಾದರೂ ಹರಿಯೋ ನದಿಗೆ ಬಿಡಬೇಕು, ಎಲ್ಲಂದರಲ್ಲಿ ಬಿಸಾಕಬಾರ್ದು ಅಂತ ಹೇಳ್ತಾಯಿತ್ತು. ಹಾಗಾಗಿ ಅದನ್ನು ನೀಟಾಗಿ ಒಂದು ಕವರಲ್ಲಿ ಹಾಕಿಟ್ಕೊಬಿಡೋಣ ಅಂತ ಹೇಳಿ ಹಾಕಿಟ್ಕೊತಾ ಇದ್ದೀನಿ. ಇನ್ನು ಲಕ್ಷ್ಮಿಗೆ ಡಾಬ್ ಒಂದು ಬಿಟ್ಟರೆ ಇನ್ಯಾವುದು ಕೂಡ ನಾನು ಆರ್ಟಿಫಿಷಿಯಲ್ ಒಡವೆ ಹಾಕಿರಲಿಲ್ಲ. ನಂದೇ ಇತ್ತು ಒಡವೆಗಳು, ಸೊ ಅದನ್ನೇ ಹಾಕಿದೆ. ಕೆಲವರೆಲ್ಲ ಹೇಳ್ತಾರೆ ನಾವು ಹಾಕೊಳ್ಳೋ ಒಡವೆನ ಹಾಕೋಬಾರ್ದು ಅಂತ ಹೇಳಿ. ನಂಗೆ ಗೊತ್ತಿಲ್ಲ ಅದೆಷ್ಟು ನಿಜ ಸುಳ್ಳು ಅಂತ ಹೇಳಿ. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಸೊ ಹಾಗಾಗಿ ಯಾರು ಹೇಳೋದನ್ನು ಕೇಳೋದು ಬೇಡ, ನಮ್ಮ ಮನಸ್ಸಿಗೆ ಹೆಂಗೆ ಅನಿಸುತ್ತೆ ಆ ಥರ ಮಾಡಬೇಕು ಅಂತ ಹೇಳಿ ನಾನು ನನ್ನ ಹತ್ರ ಇದ್ದಿದ್ದ ಒಡವೆಗಳನ್ನೇ ನಾನು ಹಾಕಿದ್ದೆ ಲಕ್ಷ್ಮಿಗೆ. ಹಾಗಾಗಿ ಸಿಂಪಲಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಹಾಗೆ ನಂಗೆ ಅನ್ಸಿದ್ದು ಏನಪ್ಪ ಅಂತಂದರೆ, ನಾನು ಯಾವುದೇ ಥರದ್ದು ಓವರಾಗಿ ಏನೂ ಮಾಡಿರಲಿಲ್ಲ, ಸಿಂಪಲಾಗಿ ನೀಟಾಗಿತ್ತು ಅಂತಲೇ ಹೇಳ್ಬೋದು. ನಿಮಗೆ ಹೇಗೆ ಅನ್ನಿಸ್ತು ಅಂತಲೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಇದು ಜಾಕೆಟ್ ಹೊಲ್ಸ್ಕೊಬಿಡು. ಅಯ್ಯೋ, ನೀನು ಆಚಾರ ಹಾಕಿದ್ರೆ ನೋಡ್ಕೊಂಡು ಮಗ.
ಹ್ಞೂ ಸಿಗುತ್ತೆ. ಸುಮ್ಮನಪ್ಪ, ಮುಟ್ಬೇಡ, ಹೂವ ಮುಟ್ಟಬೇಡ್ದು ಕಣೋ.
ಬಟ್ಟೆ ಕಣವ ಇದು.
ಹ್ಞೂ.
ಬಟ್ಟೆ ಬಟ್ಟೆಲಿ ಮಾಡಿರೋದು.
ಹ್ಞೂ, ಬಟ್ಟೆ ಏನು ಬಟ್ಟೆಯೇ.
ಫುಲ್ಲು ಬಟ್ಟೆನೇ ಅವ.
ಹ್ಞೂ.
ಮೆತ್ತ ಮೆತ್ತಗೆ ಚೀಲ ಹೊಲ್ದಂಗೆ ಹೊಲ್ದ್ಬಿಟ್ಟು ಅವ
ಕತ್ರಿ ತೆಗೆದು.
ಹ್ಞೂ.
ಹೊಲಿಗೆ ಸೇರ್ಸೋರು ಬಟ್ಟೆಗಳು ಹೊಲಿಗೆ.
ಹ್ಞೂ ಹ್ಞೂ.
ಇಲ್ಲಿ ಹೊಲ್ದವ್ರೆ ನೋಡಿ.
ಹ್ಞೂ.
ಅವ ಇದನ್ನೇನು ಮಾಡೋದು?
ಯಾವ್ದ?
ಇದು ಇದು ಅರ್ಶಿನದ ಕೊಂಬು.
ಅದು ನೀರಿಗೆ ಬಿಡ್ಲಿ ಹಾಕು.
ಅದೇನು ಮಾಡಬೇಕು ಗೊತ್ತಿಲ್ಲ ಕಣ್ಮಗ, ಕೇಳಿ ನೋಡು ಮಗ, ನೀರಿಗೆ ಬಿಡ್ಬೇಕು.
ನಾನು ಜಾಸ್ತಿ ಡೆಕೋರೇಷನ್ ಮಾಡೋದಕ್ಕೆ ಗುಂಡು ಪಿನ್ನ ಬಳಸಿದ್ದೆ. ಜಾಸ್ತಿ ಮಾಮೂಲಿ ಏನು ಸೇಫ್ಟಿ ಪಿನ್ ಬರುತ್ತಲ್ಲ, ಅದು ಯಾವುದನ್ನು ಕೂಡ ಬಳಸಿರಲಿಲ್ಲ. ಇನ್ನು ಕೈನೂ ಅಷ್ಟೇ ನೀಟಾಗಿ ಬಂದಿತ್ತು. ಅದನ್ನು ನಾನು ಯೂಟ್ಯೂಬ್ ನೋಡಿಕೊಂಡೇ ಮಾಡಿದ್ದಿದ್ದು. ಸೀರೆ ಉಡ್ಸೋದಾಗಿರ್ಬೋದು, ಇಲ್ಲ ಅಂದರೆ ಕೈ ಕಾಲು ಯಾವ ಥರ ಫಿಕ್ಸ್ ಮಾಡಬೇಕು ಅದನ್ನೆಲ್ಲನೂ ಕೂಡ ನಾನು ಯೂಟ್ಯೂಬ್ ನೋಡಿಕೊಂಡೇ ಮಾಡಿದ್ದಿದ್ದು. ಅದಕ್ಕೆ ನನಗೆ ಆ ಟೈಮಲ್ಲಿ ಜಾಸ್ತಿ ಕಿಪ್ ಕ್ಲಿಪ್ಪಿಂಗ್ಸ್ ಏನು ಕೂಡ ತಗೊಳ್ಳೋದಕ್ಕೆ ಆಗಲಿಲ್ಲ. ಇನ್ನು ನಾನು ಈ ಥರ ಎಲ್ಲ ತೆಗೆಯೋದೆಲ್ಲ ಮಾಡ್ತಾಯಿದ್ರೆ ಯಕ್ಷಿತ್ ಅಂತೂ ಮೇಲತ್ತೋದು, ಇಳಿಯೋದು, ಅದನ್ನು ಮುಟ್ಟೋದು, ಇದನ್ನು ಮುಟ್ಟೋದು, ನೀರೆಲ್ಲನೂ ಚೆಲ್ಲೋದು, ಹಿಂಗೆಲ್ಲ ಮಾಡ್ತಾಯಿದ್ದ. ಸೊ ಇದು ಬಂದು ಸೀರೆ ನಾನು ಇದನ್ನು ಡೆಕೋರೇಷನ್ ಮಾಡಿರೋವಂಥದ್ದು. ಪ್ಲೈನ್ ಸೀರೆ ಇತ್ತು ಬ್ಲೂ ಕಲರ್ ನನ್ನ ಹತ್ರ, ಚೆನ್ನಾಗಿ ಕಾಣಿಸುತ್ತೆ ಪ್ಲೈನ್ ಆದರೆ ಅಂತ ಹೇಳಿ ನಾನು ಅದನ್ನೇ ತೊಗೊಂಡಿದ್ದೆ. ಅದಕ್ಕೂ ಅಷ್ಟೇ ನೀಟಾಗಿ ಗುಂಡ್ಪಿನ್ ಹಾಕಿದೆ, ಹಂಗಾಗಿ ಚೆನ್ನಾಗಿ ಕೂತ್ಕೊಂಡಿತ್ತು ಸೀರೆ. ಇನ್ನು ಈ ಸ್ಟ್ಯಾಂಡ್ ಅಂತೂ ನನಗೆ ತುಂಬಾ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. ಲಾಸ್ಟ್ ಮಿನಿಟಲ್ಲಿ ನಾನು ಇದನ್ನು ಆರ್ಡರ್ ಮಾಡಿದ್ದು. ಅದು ಯಾವ ಥರ ಇರುತ್ತೋ ಏನೋ ಅನ್ನೋದು ಒಂದು ಡೌಟ್ ಇತ್ತು. ಇದನ್ನು ಮೀಶೋದಲ್ಲಿ ಆರ್ಡರ್ ಮಾಡಿದ್ದು. ಯೂಶ್ವಲಿ ನಾನು ಮೀಶೋದಲ್ಲಿ ಏನೂ ಜಾಸ್ತಿ ಆರ್ಡರ್ ಮಾಡೋದಕ್ಕೆ ಹೋಗಲ್ಲ.
ಒಂದು ಫ್ಲಿಪ್ಕಾರ್ಟು ಇಲ್ಲ ಅಂತಂದರೆ ಅಮೆಜಾನ್ನಲ್ಲಿ ಆರ್ಡರ್ ಮಾಡೋದು. ಬಟ್ಟೆಗಳೇನಾದರೂ ಇತ್ತು ಅಂತಂದರೆ ನಾನು ಆಜಿಯೋದಲ್ಲಿ ಆರ್ಡರ್ ಮಾಡ್ತೀನಿ. ಈ ಥರ ಒಂದು ಐಟಮ್ನ ನಾನು ಫಸ್ಟ್ ಟೈಮು ಮೀಶೋದಲ್ಲಿ ಆರ್ಡರ್ ಮಾಡಿರೋದು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇನ್ ಕೇಸ್ ನೀವೇನಾದ್ರೂ ಮನೆಯಲ್ಲಿ ನಿಮಗೆ ಪ್ಲ್ಯಾಂಟ್ಸ್ಗಳಿದೆ ಅಂತಂದರೆ ಇದನ್ನ ಬೇಕು ಅಂದರೆ ಆ ಥರನೂ ಕೂಡ ಸ್ಟೆಪ್ ಬೈ ಸ್ಟೆಪ್ ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ನನಗೆ ಅಂತಂದರೆ ಮುಂದೆ ಜಾಗ ಇಲ್ಲ, ಜೊತೆಗೆ ಯಕ್ಷಿತ್ ಹತ್ರ ಇದು ಥರದ್ದೆಲ್ಲ ನಾನು ಇಟ್ಟರೆ ಸುಮ್ಮನೆ ಬಿಡಲ್ಲ ಅವನು ಅಂತ ಹೇಳಿ ಮತ್ತೆ ಇದನ್ನು ನಾನು ಆನಂದ್ ಹತ್ರ ನೆಕ್ಸ್ಟ್ ಡೇಗೆ ಎಲ್ಲನೂ ತೆಗೆಸ್ಬಿಟ್ಟು ಮಾಮೂಲಿ ಅದು ಯಾವ ಥರ ಬಾಕ್ಸ್ ಬಂದಿತ್ತು ಆ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಟ್ಟೆ. ನೆಕ್ಸ್ಟ್ ಇಯರ್ ಬೇಕು ಅಂದರೆ ಅದನ್ನು ತೊಗೋಬೋದು ಅಂತ ಹೇಳಿ. ಇನ್ನು ನಾನಿಲ್ಲಿ ಕಳಶ ಎಲ್ಲನೂ ತೆಗ್ದಿದ್ದಾದಮೇಲೆ ಈ ನೀರನ್ನು ತೊಗೊಂಡೋಗಿ ನಾನು ನಮ್ಮ ಮನೆ ಮುಂದೆಗಡೆ ಹೊಂಗೆ ಗಿಡ ಇದೆ ಅದಕ್ಕೆ ಹಾಕೋಣ ಅಂತ ಹೇಳಿ ತೊಗೊಂಡೋದೆ. ಗಿಡಗಳಿಗೆ ಹಾಕಬೇಕಂತಲ್ವ ಆ ನೀರನ್ನು, ಹಾಗಾಗಿ ನಾನು ನಮ್ಮ ಮನೆ ಮುಂದೆ ಹೊಂಗೆ ಮರ ಹೊಂಗೆ ಗಿಡ ಇತ್ತು ಅದಕ್ಕೆ ಹಾಕೋಣ ಅಂತ ಹೇಳಿಬಿಟ್ಟು ಹಾಕ್ಬಿಟ್ಟು ಬಂದೆ. ಇನ್ನು ಇನ್ನೊಂದು ಕಳಶ ಇಟ್ಟಿದ್ನಲ್ಲ, ಚೊಂಬಿಟ್ಟಿದ್ನಲ್ಲ, ಅದರಲ್ಲಿ ನಾನು ಕಾಯಿ ಇಟ್ಟಿದ್ದೆ. ಅದನ್ನು ಬೇಕು ಅಂದರೆ ಯಾವುದಾದ್ರೂ ದೇವಸ್ಥಾನಕ್ಕೆ ಇಲ್ಲಾಂತಂದರೆ ಮನೆಯಲ್ಲೇ ಏನಾದ್ರೂ ಸ್ವೀಟ್ ಮಾಡೋಣ ಅಂತ ಹೇಳಿ ಅದನ್ನೆಲ್ಲನೂ ಎತ್ತಿಟ್ಟೆ. ಅದಾಗಿರ್ಬೋದು, ಮತ್ತು ಮಡ್ಲಕ್ಕಿಗೆಲ್ಲ ಇಟ್ಟಿದ್ನಲ್ಲ ಅದನ್ನು ಇಲ್ಲ ಅಂತಂದರೆ ಯಾವುದಾದ್ರೂ ದೇವಸ್ಥಾನಕ್ಕೂ ಬೇಕು ಅಂದರೆ ಕೊಟ್ಬಿಡ್ಬೋದು. ಹಂಗಾಗಿ ನಾನು ಅದನ್ನೆಲ್ಲನೂ ಕೂಡ ಜಾಸ್ತಿನೇ ಇತ್ತು ಮನೆಯಲ್ಲಿ, ಅದೆಲ್ಲನೂ ಯೂಸ್ ಮಾಡಿ ನಾನು ಏನು ಸ್ವೀಟ್ ಮಾಡೋದಕ್ಕಾಗಲ್ಲ, ಬೆಟರ್ ಎಲ್ಲಾದರೂ ದೇವಸ್ಥಾನಕ್ಕೆ ಕೊಟ್ಬಿಟ್ರೆ ಒಳ್ಳೆಯದು ಅಂತ ಹೇಳಿ ಎಲ್ಲನೂ ಕೂಡ ನೀಟಾಗಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ನಾನು ಎಲ್ಲ ತೆಗೆದಿದ್ದಾದಮೇಲೆ ಒಡವೆಗಳಿತ್ತಲ್ಲ ಅದನ್ನೆಲ್ಲನೂ ಕೂಡ ಎತ್ತಿಟ್ಬಿಡೋಣ ಅಂತ ಹೇಳಿ ಒಡವೆ ಎಲ್ಲನೂ ಎತ್ತಿಟ್ಬಿಟ್ಟು, ಇನ್ನು ಲಕ್ಷ್ಮಿ ಮುಖವಾಡ ಬಂದು ನಾನು ಮಾಮೂಲಿ ಐಲೈನರಲ್ಲಿ ಪೇಂಟ್ ಮಾಡಿದ್ನಲ್ಲ, ಅದು ಯಾಕೋ ನನಗೆ ಅಷ್ಟು ಸರಿ ಬರಲಿಲ್ಲ, ಸರಿ ತೆಗೆದ್ಬಿಡೋಣ ಅಂತ ಹೇಳಿ ಅಂದ್ಕೊಂಡೆ. ಹಾಗೆಯೇ ಇನ್ನೂ ಏನೇನು ಒಡವೆಗಳಿತ್ತು ಅದನ್ನು ಕೂಡ ಎತ್ತಿಡಬೇಕಾಗಿತ್ತು. ನಾನು ಯಾವುದು ಕೂಡ ಕವರ್ ಬಿಸಾಕಿರಲಿಲ್ಲ, ಎಲ್ಲನೂ ಕೂಡ ಹಾಗೆ ಇಟ್ಟಿದ್ದೆ. ಮತ್ತು ಆ ಕವರ್ಗೆಲ್ಲನೂ ಅದೇ ರೀತಿಯಾಗಿ ಹಾಕ್ಬಿಟ್ಟು ಎತ್ತಿಡೋಣ ಅಂತ ಹೇಳಿ. ಇನ್ನು ಮಣೆಗಳಾಗಿರ್ಬೋದು, ಮತ್ತು ಹಿಂದೆ ಡೆಕೋರೇಷನ್ ಮಾಡ ಮಾಡಿರೋದು ಹೂಗಳಾಗಿರ್ಬೋದು, ಎಲ್ಲನೂ ಕೂಡ ಹಾಗೆ ನೀಟಾಗಿ ಕವರಲ್ಲಿ ಕಟ್ ಕಟ್ಟಿ ಎತ್ತಿಡೋಣ ಅಂತಂದ್ಬಿಟ್ಟು ಯಾವುದು ಕೂಡ ಕವರ್ನ ನಾನು ಬಿಸಾಕಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಇನ್ನು ಆವಾಗಲೇ ಹೇಳಿದ್ನಲ್ಲ ನಾನು ಲಕ್ಷ್ಮಿಗೆ ಮುಖವಾಡಕ್ಕೆ ನ ಲಕ್ಷ್ಮಿ ಮುಖವಾಡಕ್ಕೆ ನಾನು ಏನು ಐಲೈನರ್ ಎಲ್ಲ ಹಾಕಿದ್ನಲ್ವ, ಕಣ್ಣಿಗೆ ಮತ್ತು ಐಬ್ರೋಗೆ ಹಾಗೆ ಲಿಪ್ಸ್ಟಿಕ್ನು ಕೂಡ ಹಾಕಿದ್ದೆ. ಲಿಪ್ಸಿಗೆ ನನಗೆ ಯಾಕೋ ಅಷ್ಟು ನೀಟಾಗಿ ಬಂದಿಲ್ಲ ಅಂತ ಅನ್ನಿಸ್ತು. ನೆಕ್ಸ್ಟ್ ಇಯರ್ ಬೇಕಂದರೆ ನೀಟಾಗಿ ಪೇಂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನೆಲ್ಲನೂ ಕೂಡ ಕೈ ಎಣ್ಣೆ ಅಂದರೆ ಕೊಬ್ಬರಿ ಎಣ್ಣೆ ತೊಗೊಂಡು ಕಾಟನ್ ತೊಗೊಂಡು ಒರೆಸ್ಕೊತಾ ಇದ್ದೀನಿ ನೀಟಾಗಿ. ಚೆನ್ನಾಗಿ ಬ ಹೋಯ್ತು. ನಾನು ನಾನು ಅಂದ್ಕೊಂಡೆ ಅದು ಫಸ್ಟ್ ಫಸ್ಟು ಅಳಿಸ್ದಾಗ ಅಷ್ಟು ನೀಟಾಗಿ ಹೋಗ್ತಾನೆ ಇರಲಿಲ್ಲ, ಹೋಗಲ್ವೇನೋ ಅಂತ ಅಂದ್ಕೊತಾ ಇದ್ದೆ.
ನೀಟಾಗಿ ಹೋಯಿತು. ಅದನ್ನೆಲ್ಲನೂ ಕೂಡ ಎತ್ತಿ ಇಟ್ಬಿಟ್ಟು ಇವಾಗ ನಾನು ಹಿಂದೆ ಬ್ಯಾಕ್ ಡ್ರಾಪ್ ಇದೆಯಲ್ಲ ಅದನ್ನು ಕೂಡ ತೆಗೆದ್ಬಿಟ್ಟು ಎತ್ತಿಡೋಣ ಅಂತ ಹೇಳಿ ನೀಟಾಗಿ ಒಂದು ಕಡೆಯಿಂದ ಅದನ್ನೆಲ್ಲನೂ ಕೂಡ ತೆಗಿತಾ ಇದ್ದೀನಿ. ಇದಂತೂ ನೋಡಿದ್ರೆ ನ್ಯಾಚುರಲ್ ಆಗಿದೆ ಅಂತಲೇ ಕಾಣಿಸುತ್ತೆ. ದೂರದಿಂದ ಈ ಹೂವು ಹಾಕಿದ್ದಾರೆ ಅಂತಲೇ ಅನಿಸಲ್ಲ, ಅದರಲ್ಲೇ ಬಂದಿದೆ ಅಂತಲೇ ಕಾಣಿಸೋದು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಲಕ್ಷ್ಮಿ ಕೂರಿಸ್ಬೇಕಾದ್ರೆ ಎಷ್ಟು ಖುಷಿಯಾಗಿ ಕೂರಿಸಿದ್ನೋ, ಇನ್ನು ಇದನ್ನೆಲ್ಲನೂ ತೆಗಿಬೇಕಾದ್ರೆ ಅಷ್ಟೇ ಬೇಜಾರಾಗ್ತಾ ಇತ್ತು. ಹಾಗೆ ಎಲ್ಲೋ ಒಂದು ಕಡೆ ನನಗೆ ಮನಸ್ಸಿಗೆ ತುಂಬಾ ಖುಷಿ ಆಗ್ತಾಯಿತ್ತು, ಇಷ್ಟು ಚೆನ್ನಾಗಿ ಹಬ್ಬ ಮಾಡಿದ್ದೀನಿ ಅಂತ ಹೇಳಿ. ನಾವು ಮದುವೆಗಿಂತ ಮುಂಚೆ ಹೆಂಗೆಂಗೋ ಇರ್ತೀವಿ, ಈ ಥರದ್ದು ಯಾವುದೇ ಥರದ ಜವಾಬ್ದಾರಿ ಇರಲ್ಲ ನಮಗೆ. ಆದರೆ ಮದುವೆ ಆದಮೇಲೆ ನಮ್ಮದೇ ಆದಂಥ ಸಂಸಾರ ಅಂತಾದಾಗ ನಮ್ಮ ಮನೆಯಲ್ಲಿ ನಮ್ಮ ಸ್ವ ಇಚ್ಛೆಯಲ್ಲಿ ಈ ಥರದ್ದು ಒಂದು ಪೂಜೆ ಮಾಡಿದಾಗ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸೊ ನಿಮಗೂ ಯಾರೆಲ್ಲ ಯಾರಿಗೆಲ್ಲ ಈ ಥರದ್ದು ಒಂದು ಅನುಭವ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ನಿಜವಾಗ್ಲೂ ಅವತ್ತಿನ ದಿನ ಆ ಎಕ್ಸೈಟ್ಮೆಂಟ್, ಆ ಖುಷಿ, ಆ ಸಂತೋಷ ಹೇಳ್ಕೊಳಕ್ಕಾಗಲ್ಲ ನನಗೆ, ಅಷ್ಟು ಖುಷಿಯಾಗಿದೆ ಅವತ್ತಿನ ದಿನ ಮಾತ್ರ. ನನಗೆ ಎಷ್ಟು ವರ್ಷದ ಕನಸು ಅಂದರೆ ನನಗೆ ಐದು ವರ್ಷ ಆದಮೇಲೆ ಆ ಒಂದು ಕನಸು ನನಸಾಗಿದೆ ಅಂತಲೇ ಹೇಳ್ಬೋದು. ಅಷ್ಟು ಖುಷಿ ಆಯಿತು ನನಗೆ ಇವತ್ತು ಈ ಒಂದು ಹಬ್ಬನ ಮಾಡಿರೋದಕ್ಕೆ. ನನಗೆ ನಾನು ಅಂದ್ಕೊಂಡೆ ಈ ಒಂದು ಬಾಳೆ ಎಲೆ ಬ್ಯಾಕ್ ಡ್ರಾಪ್ ಬಂದು ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಹಾಕ್ದಾಗಲೇ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಅಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ರಿಗೂ ಕೂಡ ಹೈಲೈಟ್ ಆಗಿದ್ದು ಅಂತಂದರೆ ಅದೇನೆ. ಅದ್ರ ಜೊತೆಗೆ ಮಾಮೂಲಿ ಫ್ಲವರ್ ಹಾಕಿದ್ನಲ್ಲ ಅದೇ ಮೇಯ್ನಾಗಿ ಇಂಟ್ರ್ಯಾಕ್ಟ್ ಮಾಡೋದು ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಅದನ್ನು ಕೂಡ ಎಲ್ಲ ತೆಗೆದು ನೀಟಾಗಿ ಮಡಚಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಮಡ್ಚ್ಕೊತಾ ಇದ್ದೀನಿ. ಇನ್ನು ನಮ್ಮ ಅತ್ತೆ ಬಂದು ಇವತ್ತೇ ಊರಿಗೆ ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ನಮ್ಮ ಅಪ್ಪಂಗೆ ಅಲ್ಲಿ ಯಾರೂ ಅಡುಗೆ ಮಾಡಿಕೊಡೋರಿಲ್ಲ, ಅವರೇ ಮಾಡ್ಕೊಂಡು ತಿಂದರೆ ಮಾಡ್ಕೊಂಡು ತಿನ್ನಬೇಕು, ಇಲ್ಲ ಅಂತಂದರೆ ಇಲ್ಲ, ಕರೆಕ್ಟಾಗಿ ತಿನ್ನೋದು ಇಲ್ಲ. ಯೂಶ್ವಲಿ ಅವರು ಹೊರಗಡೆ ಊಟ ಅಂತೂ ತಿನ್ನೋದೇ ಇಲ್ಲ ಹೋಟೆಲ್ಗಳಲ್ಲಿ. ಹಾಗಾಗಿ ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ನಾನೇ ಹೇಳಿದೆ ಆನಂದ್ ಹತ್ರ, ಬೇಡ ಇವತ್ತೊಂದಿನ ಇರಲಿ, ಭಾನುವಾರ ಕಳಿಸ್ತೀನಿ. ಹಾಗೆ ಲಕ್ಷ್ಮಿನೂ ಕೂಡ ನಾನು ಕದಲಿಸಿರ್ಲಿಲ್ವಲ್ಲ, ಅವರು ಹೋದರೆ ಆನಂದ್ ಹೋಗ್ತಾರಲ್ಲ ಆ ಟೈಮಿಗೆ ಹೋಗಬೇಕು, ಅಷ್ಟೊತ್ತಿಗೆ ನಾನು ಕದಲಿಸಿರಲ್ವಲ್ಲ, ಹಾಗಾಗಿ ಭಾನುವಾರ ಕಳಿಸ್ಕೊಡೋಣ ಅಂತ ಹೇಳಿ ನಾನೇ ಸುಮ್ಮನೆ ಆದೆ. ಇನ್ನು ಎಲ್ಲನೂ ಕೂಡ ಎತ್ತಿಟ್ಟಿದ್ದಾದಮೇಲೆ ಬಳೆಗಳಿದ್ವಲ್ಲ ಅವನು ಕೂಡ ಎತ್ತಿಡ್ತಾ ಇದ್ದೀನಿ. ನಾನು ಅರಿಶಿನ ಕುಂಕುಮಗೆ ಎಲ್ಲ ಕೊಟ್ಟರು ಕೂಡ ತುಂಬ ಬಳೆಗಳು ಉಳಿದಿದ್ವು. ಸರಿ ಎತ್ತಿಡೋಣ, ವೇಸ್ಟ್ ಮಾಡೋದೇನಕ್ಕೆ ಅಂತ ಅಂದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಹಾಗೆ ನಾನು ಒಂದು ಮೂರು ಡಜನ್ನ ಎತ್ತಿಟ್ಕೊಂಡೆ, ಎಲ್ಲಾದರೂ ಹೋದರೆ ಹಾಕ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ. ಹಾಗೆ ನಮ್ಮಮ್ಮನೂ ಕೂಡ ಒಂದು ಡಜನ್ ಎತ್ಕೊಂಡ್ರು. ನಾನು ಹಾಗೆ ನಮ್ಮ ಅಕ್ಕಂಗೆ ಸೀರೆ ತೆಗ್ದಿದ್ನಲ್ವ, ಅಂದರೆ ಆನಂದ್ ಇದ್ದಾರಲ್ಲ ಅವ್ರ ಅಕ್ಕಂಗೂ ಕೂಡ ಸೀರೆ ತೆಗ್ದಿದ್ನಲ್ವ. ಹೆಂಗಿದ್ರು ನಾನು ಪ್ರತಿ ವರ್ಷವೂ ಕೂಡ ಗೌರಿ ಹಬ್ಬದಲ್ಲಿ ಅವರಿಗೆ ಸೀರೆ ತೆಗಿತೀನಿ. ಇವಾಗ ಹೆಂಗಿದ್ರು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಿದ್ನಲ್ಲ, ಹಾಗಾಗಿ ಇವಾಗಲೇ ಕೊಟ್ಟು ಕಳಿಸ್ಬಿಡೋಣ ಅಂತ ಹೇಳಿ ಸೀರೆ ತಂದಿದ್ನಲ್ಲ, ಅದ್ರ ಜೊತೆಗೆ ಬಳೆಗಳನ್ನೂ ಕೂಡ ಕೊಟ್ಟು ಕಳ್ಸೋಣ ಅಂತ ಹೇಳಿ ಅವರಿಗೂ ಕೂಡ ಒಂದು ಡಜನ್ ಎತ್ತಿಟ್ಟೆ. ಇನ್ನು ಉಳಿದಿದ್ದೆಲ್ಲನೂ ಕೂಡ ನೀಟಾಗಿ ಕಟ್ಟಿ ಎತ್ತಿಟ್ಟೆ. ಯಾವಾಗಲಾದ್ರೂ ಏನಕ್ಕಾದ್ರೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ನೀಟಾಗಿ ಒಂದು ಕಡೆಯಿಂದ ಎತ್ತಿಟ್ಟಿದ್ದಾದಮೇಲೆ ಇಲ್ಲಿ ನಾವೇನು ಹಬ್ಬಕ್ಕೆ ಅಂತ ಬಳಸಿದ್ವಲ್ಲ ಪಾತ್ರೆಗಳು ಮತ್ತು ದೇವರ ಐಟಮ್ಗಳೆಲ್ಲನೂ ಕೂಡ ಎತ್ತಿಟ್ಬಿಡೋಣ ಅಂತ ಹೇಳಿ ಅವ್ವ ಎಲ್ಲನೂ ಬೆಳಗ್ಬಿಟ್ಟು ತೊಳೆದಿಡ್ತಾಯಿದ್ರು. ನಾನು ಒರೆಸ್ಕೊಬಿಡೋಣ ಅಂತ ಹೇಳಿ ಒರೆಸ್ತಾ ಇದ್ದೀನಿ. ಇವೆಲ್ಲ ಹೇಗೆ ಅಂತಂದರೆ ಒರೆಸಿಲ್ಲ ಅಂತಂದರೆ ಮೇಲ್ಗಡೆ ಎಲ್ಲ ಕಲೆ ಕೂತ್ಕೊಬಿಡುತ್ತೆ, ಅಷ್ಟು ನೀಟಾಗಿ ಕಾಣೋದಿಲ್ಲ. ಹಂಗಾಗಿ ನಾನು ಅವ್ವ ಅಲ್ಲಿ ತೊಳೆದು ಕೊಡ್ತಾಯಿದ್ರೆ ನಾನು ಹಿಂದೆಯಿಂದ ಒರೆಸ್ಕೊಬಿಡೋಣ ಅಂತ ಹೇಳಿ ಒರೆಸ್ಕೊತಾ ಇದ್ದೀನಿ. ಇವೆಲ್ಲನೂ ಕೂಡ ನಾನು ಪ್ರತಿನಿತ್ಯ ಏನು ಬಳಸೋದಕ್ಕೆ ಹೋಗಲ್ಲ. ಈ ಥರದ ಹಬ್ಬಗಳ ಟೈಮಲ್ಲಿ ಏನ ಇಲ್ಲ ಮನೇಲಿ ಏನಾದರೂ ಫಂಕ್ಷನ್ ಇದ್ದರೆ ಅಷ್ಟೇ ತೆಗಿಯೋದು, ಎತ್ತಿಟ್ಬಿಡ್ತೀನಿ. ಹಂಗಾಗಿ ಅದಕ್ಕಿಂತ ಮುಂಚೆ ನೀಟಾಗಿ ಒರೆಸ್ಬಿಟ್ಟು ಎತ್ತಿಡೋಣ ಅಂತ ಹೇಳಿ ಒರೆಸ್ಕೊತಾ ಇದ್ದೀನಿ. ಇನ್ನು ನಾನು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಹಂಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಒಂದು ನಾಲ್ಕು ಗಂಟೆವರೆಗೂ ಕೂಡ ಇದೇ ಕೆಲಸ ಆಯಿತು. ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಸಂಜೆ ಹಾಗೆ ಹೋಯಿತು. ಸರಿ ಅಂತ ಹೇಳಿ ಅತ್ತೆ ಮತ್ತು ಅಮ್ಮ ಇಬ್ಬರು, ಅವ್ವ ಇಬ್ಬರು ಇದ್ರಲ್ವ, ಏನಾದರೂ ಮಾಡೋಣ ಅಂತ ಹೇಳಿ ನಾನ್ ವೆಜ್ ಅಂತೂ ಮಾಡೋಂಗಿಲ್ಲ, ಸರಿ ಏನಾದ್ರೂ ಬೇರೆ ಮಾಡೋಣ ಅಂತ ಹೇಳಿ ವಡೆ ಮಾಡೋಣ ಅಂದ್ಕೊಂಡು ನಾನು ಹಾಲು ತರೋದಕ್ಕೆ ಅಂತ ಹೋಗಿದ್ದೆ. ಆವಾಗಲೇ ಕಡಲೆಬೇಳೆನೂ ಕೂಡ ತೊಗೊಂಡು ಬಂದೆ. ಕಡಲೆಬೇಳೆ ತಂದು ಅದನ್ನು ತೊಳೆದು ನೆನೆಸಿ ಇಟ್ಟಿದ್ದೀನಿ. ಒಂದು ಎರಡು ಮೂರು ಅವರ್ ಆದರೂ ಅದು ನೆನಿಬೇಕಲ್ವ, ಹಾಗಾಗಿ ಇವಾಗಲೇ ನೆನೆಸಿ ಇಟ್ಟಿದ್ದೀನಿ. ಹಬ್ಬಕ್ಕೆ ಅಂತ ಹೇಳಿ ಜಾಸ್ತಿ ಹಣ್ಣುಗಳನ್ನ ತಂದಿದ್ವಲ್ಲ, ಅಂದರೆ ಜಾಸ್ತಿ ದಿನ ಇಡೋಕ್ಕಾಗಲ್ಲ. ಸರಿ, ಅದಕ್ಕೆ ಸ್ವಲ್ಪ ನಾನು ಏನಪ್ಪ ಫ್ರೂಟ್ ಸಲಾಡ್ ಮಾಡಿಬಿಡೋಣ ಅಂತ ಹೇಳಿ ಇಲ್ಲಿ ಹಾಲನ್ನ ಕಾಯಕ್ಕೆ ಇಟ್ಕೊತಾ ಇದ್ದೀನಿ. ಹೆಂಗಿದ್ರೂ ಅತ್ತೆ ಮತ್ತು ಅವ್ವಂಗೂ ಕೂಡ ಕೊಡ್ಬೋದಲ್ವ, ಅವರು ಕೂಡ ತಿಂತಾರೆ ಅಂತ ಹೇಳಿ ಅದನ್ನೇ ಮಾಡೋಣ ಅಂದ್ಕೊಂಡು ನಾನಿಲ್ಲಿ ಫಸ್ಟು ಹಾಲನ್ನ ಕಾಯೋದಕ್ಕೆ ಇಟ್ಬಿಟ್ಟು ನಾನಿಲ್ಲಿ ಅವ್ವ ಸ್ವಲ್ಪ ಪಾತ್ರೆಗಳೆಲ್ಲ ಆಯಿತು ಅದನ್ನೆಲ್ಲ ವಾಶ್ ಮಾಡಿಕೊಡ್ತೀನಿ, ಇಲ್ಲಿ ಸ್ಟ್ಯಾಂಡಲ್ಲಿರೋ ಪಾತ್ರೆಗಳನ್ನೆಲ್ಲನೂ ಕೂಡ ತೆಗೆದಿಟ್ಬಿಡು ಅಂತ ಹೇಳಿದ್ರು. ಸೊ ಹಾಗಾಗಿ ಹಾಲನ್ನ ಕಾಯೋದಕ್ಕೆ ಇಟ್ಬಿಟ್ಟು ನಾನು ಆ ಸ್ಟ್ಯಾಂಡಲ್ಲಿ ಇದ್ದಿದ್ದ ಪಾತ್ರೆಗಳನ್ನೆಲ್ಲನೂ ಕೂಡ ಜೋಡಿಸ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ಅವ್ವ ಪಾತ್ರೆನೆಲ್ಲನೂ ಕೂಡ ವಾಶ್ ಮಾಡಿಕೊಡ್ತಾ ಇದೆ. ನಾನಿಲ್ಲಿ ಕಾಫಿಗೆ ಮತ್ತು ಫ್ರೂಟ್ ಸಲಾಡ್ ಮಾಡೋದಕ್ಕೆ ಅಂತ ಎರಡಕ್ಕೂ ಸೇರಿಸಿ ನಾನು ಒಂದೇ ಪಾತ್ರೆಯಲ್ಲಿ ಹಾಲನ್ನ ಕಾಯಕ್ಕಿಟ್ಟಿದ್ದೀನಿ. ಆಮೇಲೆ ಬೇಕು ಅಂದರೆ ಸಪ್ರೇಟಾಗಿ ಎತ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇನ್ನು ನಾನು ಹಾಲೆಲ್ಲ ಕಾದ್ಮೇಲೆ ಕಾಫಿಗೆ ಅಂತ ಹೇಳಿ ಸಪ್ರೇಟಾಗಿ ಹಾಲನ್ನ ಎತ್ಕೊಂಡು ಅದಕ್ಕೆ ನಾನು ಕಸ್ಟರ್ಡ್ ಪೌಡರ್ನ ಹಾಕ್ಕೊಳ್ಳೋಣ ಅಂತ ಹೇಳಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಎರಡು ಸ್ಪೂನಷ್ಟು ನಾನು ಕಸ್ಟರ್ಡ್ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಕುದಿ ಬರೋವರೆಗೂ ಮಿಕ್ಸ್ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಗಂಟಾಗ್ಬಿಡುತ್ತೆ. ಈವನ್ ನಾವು ಹಾಲಿನಲ್ಲಿ ಮಿಕ್ಸ್ ಮಾಡ್ಕೋಬೇಕಾದ್ರೂ ಅಷ್ಟೇ, ಒಂದು ಚೂರು ಕೂಡ ಗಂಟಿಲ್ದಂಗೆ ಮಿಸ್ ಮಿಕ್ಸ್ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಗಂಟಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ ಫ್ರೂಟ್ ಸಲಾಡಿಗೆ. ಹಾಗಾಗಿ ನಾನು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಲಿಗೆ ಹಾಕ್ಕೊಂಡಿದ್ದೀನಿ. ಅದಾಗಿದ್ಮೇಲೆ ಅದಕ್ಕೆ ಆ ಸ್ವೀಟ್ಗೆ ಎಷ್ಟು ಬೇಕೋ ಸಕ್ಕರೆ ಅಷ್ಟನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಏಲಕ್ಕಿ ಪೌಡರ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಹಣ್ಣುಗಳನ್ನು ಕೂಡ ಕಟ್ ಮಾಡ್ಕೊಂಡಿದ್ದೆ. ಇವಾಗ ಹಣ್ಣುಗಳ ಜೊತೆ ನಾನು ಕಾಯಿಸಿಟ್ಕೊಂಡಿದ್ದಂಥ ಹಾಲನ್ನ ಹಾಕ್ಕೊಂಡ್ರೆ ಫ್ರೂಟ್ ಸಲಾಡ್ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಾಗಿತ್ತು, ಆದರೆ ಸ್ವಲ್ಪ ಗಟ್ಟಿಯಾಗಿತ್ತು. ಬಟ್ ಓಕೆ, ಆದರೂ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇನ್ನು ಎಲ್ಲರಿಗೂ ಕೊಟ್ಬಿಟ್ಟು ನಾನು ಕೂಡ ತಿಂದೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದ್ರದ್ದು ಕಂಟಿನ್ಯೂಷನ್ ವ್ಲಾಗ್ನ ನಾನು ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ಇನ್ನೊಂದು ವ್ಲಾಗ್ನೊಂದಿಗೆ ಆದಷ್ಟು ಬೇಗ ಸಿಗ್ತೀನಿ.